ಅನುಸರಣೆಯೇ ಆನಂದಕ್ಕೆ ಕಾರಣ ಅಂತ ನನ್ನ ಮಗ ಸರಿ ಇಲ್ಲ ನನ್ನ ಮಡದಿ ಸರಿ ಇಲ್ಲ ನನ್ನ ಮೊಮ್ಮಕ್ಕಳು ಸರಿ ಇಲ್ಲ ನಮ್ಮ ಮೂರವ್ರು ಸರಿ ಇಲ್ಲ ಅಂತ ಮೂರೊತ್ತು ಕೂತ್ಕೊಂಡ್ರೆ ಬಲ ಕಷ್ಟ ಕೆಲವ್ರು ನೋಡಿ ಇನ್ನೊಬ್ರ ಬಗ್ಗೆ ದೂರ ಹೇಳ್ತಾನೆ ಇರ್ತಾರೆ ಹೊರತು ಅವ್ರು ಯಾವತ್ತೂ ಬದಲಾಗೋದಿಲ್ಲ ಕಂಪ್ಲೇಂಟ್ ಹೇಳೋಕ್ ಮಾತ್ರ ಸೂರ್ ಎಲ್ಲರೂ ಮಂಡ್ಯ ಕೋರ್ಟಲ್ಲಿ ಒಂದು ಕೇಸ್ ನಡೀತಾ ಇದೆ ಏನಂತಂದ್ರೆ ಮದುವೆ ಆಗಿ ಇಪ್ಪತ್ತು ವರ್ಷ ಆದ್ಮೇಲೆ ಗಂಡನಿಂದ ನನಗೆ ವಿಚ್ಛೇದನ ಬೇಕು ಡೈವರ್ಸ್ ಬೇಕು ಅಂತ ಹೆಂಡತಿ ಕೇಸ್ ಅವತ್ತು ನ್ಯಾಯಾಧೀಶರು ಮುಂದೆ ಆಕೆ ಹೇಳಿಕೆ ಸಲ್ಲಿಸ್ಬೇಕು ತನ್ನ ಅಭಿಪ್ರಾಯ ಬಾಗ್ಲಲ್ಲಿ ಆ ಗಂಡ ಕಣ್ಣೀರ್ ಆಗ್ತವನೆ ಬೇಡ ಬೇಡ ನಾನು ಬಿಟ್ಟು ಹೋಗ್ಬೇಡ ಅಂತ ಇಬ್ರು ಹೆಣ್ಮಕ್ಳು ಅವರು ಕಣ್ಣೀರ್ ಆಗ್ತಾವ್ರೆ ಅವರು ಅಮ್ಮ ನಮ್ ಬಿಟ್ಟು ಹೋಗ್ಬೇಡ ಅಂತ ಆಕೆ ಒಪ್ತಾ ಇಲ್ಲ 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 ಇವನ್ ಜೊತೆ ನಾ ಬಾಳುವುದಿಲ್ಲ ಅಂತ ಇಡೀ ಕುಟುಂಬದವ್ರು ಕಾಲು ಕಡ್ತಾವ್ರೆ ಬೇಡ ಕಣಮ್ಮ ಇಪ್ಪತ್ತು ವರ್ಷ ಜೊತೆ ಬದುಕಿ ಈಗ ಹಾಕಮ್ಮ ನಿಂಗೆ ಡ್ರೈವರ್ಸ್ ಕೇಳ್ತೀಯಲ್ಲ ಅಂತ ಕಷ್ಟ ನಂಗೆ ಗೊತ್ತು ನಿಮಗೆ ಗೊತ್ತಾ ಪಾಪ ಅವ್ರು ಏನು ಮಾಡ್ತಾರೆ ಎಲ್ಲ ಸುಮ್ಮನೆ ಆದ್ರು ಕೊನೆಗೆ ನ್ಯಾಯಾಧೀಶರು ಮುಂದೆ ಗಂಡ ಹೆಂಡ್ತಿ ಇಬ್ರು ಹೋಗಿ ನಿಂತರು ಏನಮ್ಮ ನಿನ್ನ ಸಮಸ್ಯೆ ಅಂದ್ರು ಏನಿಲ್ಲ ಸ್ವಾಮಿ ನನಗೆ ನೆಮ್ಮದಿ ಬೇಕು ಜೀವನದಲ್ಲಿ ಅದಕ್ಕೆ ನನ್ನ ಗಂಡನಿಂದ ಬಿಡುಗಡೆ ವಿಚ್ಛೇದನ ಬೇಕು ಡ್ರೈವರ್ಸ್ ಕೊಟ್ಬಿಡಿ ಅದಕ್ಕೆ ನ್ಯಾಯಾಧೀಶರು ಹೇಳಿದ್ರು ಕೊಡುವ ಆದರೆ ವಿಚ್ಛೇದನಕ್ಕೆ ಒಂದು ಒಳ್ಳೆಯ ಕಾರಣ ಬೇಕಲ್ಲ ಗಂಡನಿಂದ ಯಾಕೆ ಬಿಡುಗಡೆ ಬೇಕು ಅದಕ್ಕೆ ನೀನೊಂದು ಕಾರಣ ಹೇಳಬೇಕಲ್ಲ ಅದಕ್ಕೆ ಆಕೆ ಅಂದ್ಲು ಕಾರಣ ಅದೇ ಸ್ವಾಮಿ ಅದು ಹೇಳೋಕೆ ಆಗಲ್ಲ ಅಂದ್ಲೂ ಅದಕ್ಕೆ ಅವ್ರು ಹೇಳಿದ್ರು ನೋಡಮ್ಮ ನೀನು ಹೇಳಲಿಕ್ಕೆ ಆಗುದಿಲ್ಲ ಅಂದರೆ ನಾವು ಕೊಡಂಗಿಲ್ಲ ಇಲ್ಲ ಸ್ವಾಮಿ ನಿಮ್ಮ ದಮಯ ಕೊಟ್ಬಿಡಿ ಏನಾರು ಮಾಡಿ ಕೊಟ್ಬಿಡಿ ಏನಾರ ಮಾಡಿ ಕೊಟ್ಟು ಬಿಡೋಕೆ ಇದೇನು ಬೋಂಡ ಅಲ್ಲ ನಾನು ಪೇಪರ್ ಕಟ್ ಕೊಟ್ಬಿಡೋಕ್ಕಾಗಲ್ಲ ನಿನಗೆ ಕಾರಣ ಹೇಳು ತಲ್ ತಗಸ್ಕೊಂಡ ನಿಂತುಬಿಟ್ಲ ಆ ತಾಯಿ ಕೊನೆಗೆ ಅವರೇ ಕೇಳಿದ್ರು ಆಗ್ಲಿ ಹೇಳಮ್ಮ ನಿನ್ ಗಂಡ ನಿನ್ ಮೇಲೆ ಏನಾದ್ರೂ ಅನುಮಾನ ಪಡ್ತಾನ ಇಲ್ಲ ಸ್ವಾಮಿ ಆ ವಿಚಾರದಲ್ಲಿ ದೇವ್ರ ಅಂತ ಮನುಷ್ಯ ನನ್ ಮೇಲೆ ಬಹಳ ನಂಬಿಕೆ ಹೌದಾ ಜೂಜಾಡ್ತಾನ ಇಲ್ಲ ಕಣಪ್ಪ ನೂರ್ನೂರು ರೂಪಾಯಿ ನಾವು ಹತ್ತು ನೋಟ್ ಕೈ ಕೊಟ್ರೆ ಕೈ ನಡುಬಿಡ್ತಾವೆ ಅವನ ಜೂಜಾಡೋನು ಅಂದ್ಲೋ ಜೂಜು ಆಡೋದಿಲ್ಲ ಕುಡ್ದ್ಬಿಟ್ ಬಂದು ಗಲಾಟಿ ಮಾಡ್ತಾನ ಅಯ್ಯೋ ಕಾಪಿ ಕಾಯಿಸ್ಕೊಟ್ರೆ ಮಟ್ಟ ಕುಡಿಗೆ ಬರುದಿಲ್ಲ ಇದಕ್ಕೆ ಕುಡ್ದದ ಇದು ಅಂದವಳು ಅಂತ ಮಗ ನೀನು ಗಂಡ ದುಡಿಮೆ ಮಾಡಲ್ವ ದುಡಿಮೆ ಮಾಡಲ್ವ ಅವನು ದುಡಿತನ್ ಸ್ವಾಮಿ ಬೆಳಗ್ಗೆ ಆರು ಗಂಟೆ ಹೋದ್ರೆ ಸಂಜೆ ಆರು ಗಂಟೆಗಂಡ್ ಮನೆ ಬರುದಿಲ್ಲ ಸ್ವಾಮಿ ದುಡಿಮೆ ಮಾತ್ರ ತುಂಬ ಅಲ್ಲ ಮಾಡ ಅನುಮಾನ ಪಡೋದಿಲ್ಲ ದುಡಿತಾನೆ ಇಲ್ಲ ಜೂಜಾಡ್ತಿಲ್ಲ ಕುಡ್ದು ಬಂದು ತೊಂದರೆ ಕೊಡ್ತಿಲ್ಲ ಇಷ್ಟೆಲ್ಲ ಇಲ್ದೇರು ಗಂಡ ಎಷ್ಟು ಒಳ್ಳೆ ಗಂಡ ಮತ್ತೆ ಇವ್ನ ಬಿಟ್ಬಿಡ್ತೀನಿ ಯಾಕೆ ಯಾಕೇನು ಸಮಸ್ಯೆ ನೇರವಾಗಿ ಹೇಳು ಅಂತ ಆಗ ಆ ಅಮ್ಮ ಹೇಳ್ಬಿಟ್ಲು ಧೈರ್ಯವಾಗಿ ಏನೂ ಇಲ್ಲ ಸ್ವಾಮಿ ಬೆಳಗಾನ ಹೊರಕೆ ಹೊಡಿತಾನ ನೆಗದು ಬಿದ್ದುವಾಗ ನಾನು ಇವತ್ತು ಸರೋದೇನೋ ನಾಳೆ ಸರೋದೇನೋ ಅಂತ ಇಪ್ಪತ್ತು ವರ್ಷದಿಂದ ತಡ್ಕಂಡು ಎಷ್ಟು ವರ್ಷ ತಡೆದೋಳು ಈಗ ಯಾಕೆ ಬಂದಿದ್ದೆ ಅಂದರು ಏನಿಲ್ಲ ಮೊನ್ನೆ ಎದೆ ನೋಯ್ತಿತ್ತು ಹಾಸ್ಪಿಟ್ಲಿಗೆ ಹೋದೆ ಡಾಕ್ಟ್ರ್ ಹೇಳಿದ್ರು ಫ್ಯಾಕ್ಟ್ರಿ ಪಕ್ಕ ಮನೆ ಮಾಡಬೇಡಿ ದೂರದಲ್ಲಿ ಮಾಡಿ ಅಂದರು ಆಗ ಅರ್ಥ ಆಯ್ತು ಡಾಕ್ಟರ್ ಹೇಳೋದ್ ಮಾತು ನಮ್ದು ಮನೆ ಫ್ಯಾಕ್ಟ್ರಿ ಪಕ್ಕ ಇಲ್ಲ ಸ್ವಾಮಿ ಅವ್ನ್ ಗೊರಕೆನೆ ಫ್ಯಾಕ್ಟ್ರಿ ಇದ್ದಂಗೆ ನನಗೆ ಅದಕ್ಕೆ ಈಗ ಅನ್ನಿಸ್ಟು ನಾನಿವನ್ ಬಿಟ್ಬಿಡ್ಬೇಕು ಅಂತ ಬೇಡ ಸ್ವಾಮಿ ಒನ್ ಸವಾಸ ಅದಕ್ ನ್ಯಾಯಾಧೀಶರಂದ್ರು ನೋಡಮ್ಮ ನೀನ್ ಹೇಳ್ತಿರೋ ಸಮಸ್ಯೆ ನನ್ ಮನೆಯಲ್ಲೂ ಅದೇ ಇದು ನೀನು ಒಬ್ಬಳು ಸಮಸ್ಯೆ ಅಲ್ಲ ಇಷ್ಟಕ್ಕೆಲ್ಲ ಯಾರಾದ್ರೂ ಬಿಡುಗಡೆ ಬಾಳ್ಕೊತಾರ ವಿಚ್ಛೇದನ ಕೊಡ್ತಾರ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ವ ಅಯ್ಯೋ ಇಲ್ಲ ಸ್ವಾಮಿ ಪಕ್ಕದಲ್ಲಿ ಬುಲ್ಡೇದರು ಹೋದಂಗೆ ಆಯ್ತದ ಪಕ್ಕದಲ್ಲಿ ಅವ್ರು ನನ್ನ ಕೈಲಿವನ್ ಒಂದು ಬಾಳೋಕೆ ಆಗೋದಿಲ್ಲ ಅದಕ್ಕೆ ಅವ್ರು ಹೇಳಿದ್ರು ನ್ಯಾಯಾಧೀಶರು ಆಯ್ತಮ್ಮ ಇಷ್ಟೆಲ್ಲ ಕೋಪ ಅದೇ ನಿನಗೆ ನಿನ್ ಗಂಡ ತಾನೆ ಅವನು ಏನಾದ್ರೂ ಔಷಧಿ ಮಾಡಬೇಕಿತ್ತು ಏನು ಔಷಧಿ ಮಾಡೋನು ಸ್ವಾಮಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿವನಿ ಜಗತ್ತೆಲ್ಲ ಡಾಕ್ಟ್ರು ನೋಡಾಗೋಯ್ತು ಮಖಕ್ಕೆ ಬೆರ್ಶೀಟ್ ಸುತ್ತ ಮನಗಸ್ತೆ ಹಂಗೂ ಹೊರಕೆ ತಪ್ಪಲಿಲ್ಲ ಬಾಯಿಗೆ ಪ್ಲಾಸ್ಟ್ ಅಂಟಿಸ್ತೇ ಅದು ಕಿತ್ಕೊಂಟೋಯ್ತು ಮನೆ ರಾತ್ರಿ ಅದು ಯಾರೋ ಹೇಳಿದ್ರು ಅಂತ ಮೂಗೆ ಅತಿಶಿಗೆ ಹಾಕಿದ್ದೆ ಕಣಪ್ಪ ಗೊರ್ರ್ ಅಂತ ಗೊರಕೆ ಹೊಡೆದ ಅತಿ ತುಂಡು ಸೂರ್ಗೋಗಿ ಹಾಕ ಉಟ್ಟೋಕರಾಯ ಇವನು ಒಂದಂಗ ನಾವು ಬಾಳ್ಬೋದಾ ನ್ಯಾಯಾಧೀಶರು ಹೇಳಿದ್ರಲ್ಲ ಕಣಮ್ಮ ಎಷ್ಟು ವರ್ಷದಿಂದ ಇವೆಲ್ಲ ಮಾಡ್ತಿದ್ದಿ ಕಟ್ಕೊಂಡಾಗಿಂದು ಇದೇ ಆಗದೆ ಸ್ವಾಮಿ ನನಗೆ ಇಪ್ಪತ್ತು ವರ್ಷದಿಂದ ನಿನ್ನ ಗಂಡನ್ನ ಬದಲಾಯಿಸೋ ಪ್ರಯತ್ನ ನೀ ಮಾಡ್ತಾ ಇದ್ದಿ ನಿನ್ನ ಗಂಡನ್ನ ಬದಲಾಯಿಸೋ ಪ್ರಯತ್ನ ಮಾಡ್ತಾ ಇದ್ದಿ ಗಂಡ ಬದಲಾಯಿಸೋ ಪ್ರಯತ್ನ ಮಾಡ್ತಾ ಇದ್ದಿ ನಿನ್ನ ಗಂಡನ್ನೇ ಬದಲಾಯಿಸೋ ಪ್ರಯತ್ನ ಮಾಡೋ ಬದಲು ನೀನು ಒಂಚೂರು ಬದಲಾಯಿಸ್ ಬದಲಾವಣೆ ಆಗಬೇಕಾಗಿತ್ತಲ್ವ ನೀನು ಒಂಚೂರು ಬದಲಾವಣೆ ಆಗ್ಬೇಕಾಗಿತ್ತಲ್ವ ನಾನೇನು ಬದಲಾಗಾನೆ ಹೊರಕೆ ಅವನಿಗೆ ನಾನೇನು ಬದಲಾಗಾನೆ ಆಗ್ಬೋದು ತಾಯಿ ಆಗ್ಬೋದು ಸಂಸಾರ ಚೆನ್ನಾಗಿರ್ಬೇಕು ಅಂದರೆ ನೀನು ಬದಲಾದರೂ ಕೂಡ ಈ ಸಮಸ್ಯೆ ನಿಂತೊಯ್ತದೆ ನಾನು ಬದಲಾದರೆ ನನ್ನ ಗಂಡನ ಸಮಸ್ಯೆ ಹೆಂಗೆ ನಿಲ್ತದೆ ಏನೂ ಇಲ್ಲ ತಾಯಿ ಅವನ ಮೂಗು ಹಾಕಿರೋ ಹತ್ತಿಯ ನಿನ್ನ ಕಿವಿಸಿ ಹಾಕೋ ಮನಗಿದ್ರೆ ನೀಲು ಬರುವಂಗಿರಲಿಲ್ಲ ಈ ಕೇಸೇ ಮುಂದಕ್ಕೆ ಹೋಗೋದಿಲ್ಲ ನೀನೊಂಚೂರು ಬದಲಾಗ್ಬಿಟ್ಟಿದ್ರೆ ಇದು ಸಮಸ್ಯೆ ಅಲ್ಲ ಅದಕ್ಕೆ ಸಾವಿಲ್ಲದ ಮನೆ ಸಾಸಿವೆ ತಗಂಬ ಅಂತ ಗೌತಮ ಬುದ್ಧರು ಹೇಳಿದ್ರಂತೆ ಸಮಸ್ಯೆ ಇಲ್ಲದ ಸಂಸಾರ ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ ದುಃಖ ಇಲ್ಲದೇ ಮನುಷ್ಯನೇ ಇಲ್ಲ ಸುಖ ದುಃಖ ಅನ್ನೋದು ಒಂದು ನಾಣ್ಯದ ಎರಡು ಮುಖ ಇದ್ದಂಗೆ ಅದಕ್ಕೆ ಸುಖ ದುಃಖ ಎರಡನ್ನೂ ಕಂಡವರು ಮಹನೀಯರು ಇವತ್ತು ಮೋಕ್ಷವನ್ನು ಪಡೀತಾ ಇದ್ದಾರೆ ಭಕ್ತಿ ಮುಕ್ತಿಗೆ ಸಾಧನ ಅನುಸರಣೆ ಆನಂದಕ್ಕೆ ಕಾರಣ ಅದರಿಂದ ಜೀವನ ಅನುಸರಣೆಲ್ಲ ಬಾಳ್ಲಿ ಆನಂದವಾಗಿ ಬಾಳಲಿ ಸಮಸ್ಯೆ ಎಲ್ರಿಗೂ ಇದೆ ಆ ಸಮಸ್ಯೆಗೆ ಪರಿಹಾರ ಅಂತೂ ಪಕ್ಕದಲ್ಲಿ ಇರ್ತದೆ ಪರಿಹರಿಸ್ಕೊಳ್ಳೋಣ ಆನಂದವಾಗಿ ಬದುಕು